ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸೋಮಗುತ್ತು ರಂಗಸ್ವಾಮಿರವರಿಗೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಎಲ್ಲರೂ ಒಕ್ಕೊರಲಿಂದ ಜೋರಾಗಿ ಕೂಗ್ಬೇಕು, ನಮ್ಮ challakere ಕೇಳಿಸ್ಬೇಕು ತಾವೆಲ್ಲರಿಗೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ. ಈಗೆಲ್ಲರೂ ದಯವಿಟ್ಟು ಇದೇ ಲಾಸ್ಟ್ ಮೆರವಣಿಗೆ. ದಯವಿಟ್ಟು ಎಲ್ಲ ಅಲ್ಲಿ ಸ್ಟೇಜ್ ಮೇಲೆ ಇರತಕ್ಕಂಥ ಯುವಕರೆಲ್ಲ ಬರ್ಲಿ, ಯಜಮಾನರನ್ನು ಬಿಟ್ಟು ಈ ಒಂದು ಸುತ್ತು ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಮಾನ್ಯ ಶಾಸಕರು ಮನವಿ ಸ್ವೀಕಾರ ಮಾಡಲು.
ತಾವು ದಯವಿಟ್ಟು ಎಲ್ಲರೂ ಅಫಿಷಿಯಲ್ ಏನ್ ಹಾಕಿದ್ರಿ ಇವತ್ತು ಎಲ್ಲರೂ ಇಲ್ಲಿ ಬರ್ಬೇಕು ಅನ್ನೋ ಮೆರವಣಿಗೆ ಇದೆ. ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ, ಎಲ್ಲರೂ ಬರ್ಬೇಕು, ಬಂದು ಸಹಕಾರ ಮಾಡ್ಬೇಕು ಇದಕ್ಕೋಸ್ಕರ.
ದಯವಿಟ್ಟು.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಶ್ರೀ ಸೋಮಗುತ್ತು ರಂಗಸ್ವಾಮಿ ಅವರಿಗೆ. ಪರಶುರಾಂಪುರ ರೈತ ಬಾಂಧವರಲ್ಲಿ ವಿನಂತಿ, ಅಖಂಡ ಪರಶುರಾಂಪುರ ಕೇಂದ್ರವನ್ನ ತಾಲೂಕು ಕೇಂದ್ರವನ್ನಾಗಿ ಮಾಡಲು ಬೃಹತ್ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಬೃಹತ್ ಚಳವಳಿಯನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಪರಶುರಾಂಪುರ ರೈತ ಬಾಂಧವರಲ್ಲಿ ಹೋಬಳಿಯ ರೈತ ಬಾಂಧವರಲ್ಲಿ ವಿನಂತಿ.
ನೀರಿನ ವ್ಯವಸ್ಥೆ.
ಹೋರಾಟ.
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ತಾಲೂಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟಕ್ಕೆ ಆಗಮಿಸಿದ ಹೆಣ್ಣು ಮಕ್ಕಳಿಗೆ, ಹೋರಾಟಕ್ಕೆ ಆಗಮಿಸಿದ ನಾರಿ ಮಣಿಯರಿಗೆ, ಹೋರಾಟಕ್ಕೆ ಆಗಮಿಸಿದ ಯುವಕ ಮಿತ್ರರಿಗೆ, ಹೋರಾಟಕ್ಕೆ ಆಗಮಿಸಿದ ಯುವ ರೈತರಿಗೆ, ಹೋರಾಟಕ್ಕೆ ಆಗಮಿಸಿದ ವಯಸ್ಸಾದ ಪುರುಷರಿಗೆ, ವಯಸ್ಸಾದ ವೃದ್ಧರಿಗೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸೋಮಗುತ್ತು ರಂಗಸ್ವಾಮಿರವರಿಗೆ, ಸೋಮಗುತ್ತು ರಂಗಸ್ವಾಮಿರವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ತಾಲೂಕ್ ಬೇಕು, ಬೇಕೇ ಬೇಕು, ತಾಲೂಕ್ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ರಂಗಸ್ವಾಮಿ ಅವರಿಗೆ, ಪರಶುರಾಂಪುರ ಭಾಗದ ಎಲ್ಲ ರೈತ ಮುಖಂಡರಿಗೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪರಶುರಾಂಪುರ ತಾಲೂಕು ಹೋರಾಟಕ್ಕೆ, ಪರಶುರಾಂಪುರ ತಾಲೂಕು ಹೋರಾಟಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ತಾಲೂಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಪರಶುರಾಂಪುರ ಭಾಗದ ರೈತ ಮುಖಂಡರಿಗೆ, ಪರಶುರಾಂಪುರ ಕಾರ್ಮಿಕರಿಗೆ, ಪರಶುರಾಂಪುರ ಆಟೋದರಿಗೆ, ಪರಶುರಾಂಪುರ ಗ್ರಾಮ ಪಂಚಾಯತಿಗೆ, ಸೋಮಗುತ್ತು ರಂಗಸ್ವಾಮಿ ಅವರಿಗೆ.
ಯಾಕೆ ಯಾಕೆ ಅವನ್ನ ದೂರ ಕಳಿಸ್ತೀವಿ ತಪ್ಪು? ನಾನು ಕಳಿ.
ಎಲ್ಲ ಸಾರ್ವಜನಿಕ ಬಂಧುಗಳೇ, ಈಗಾಗಲೇ ಈ ಹೋರಾಟ ತಾಲೂಕು ಆಗ್ಬೇಕಂತ ಹೇಳಿ ಈ ಹೋರಾಟ ಇದು ಹೊಸದಲ್ಲ, ಇದು ಕೊನೆಯದಲ್ಲ. ಯಾಕಂದರೆ ಇದು ಬಹಳ ದಿನಗಳ ಒಂದು ಹೋರಾಟ, ಈ ಜನಗಳ ಒತ್ತಾಸೆ. ಯಾಕಂದರೆ ನಾನು ಇಲ್ಲಿ ತಾಲೂಕಿಗೆ ಹೊಸಬನೂ ಅಲ್ಲ, ನೀವೆಲ್ಲರೂ ಈ ಒಂದು ಚಳ್ಳಕೆರೆ ಕ್ಷೇತ್ರದಲ್ಲಿ ಏನು ನಮ್ಮ ಕಸಬಾ ಹೋಬಳಿ, ಪರಶುರಾಂಪುರ ಹೋಬಳಿ, ಚಳ್ಳಕೆರೆ ನಗರ ಮತ್ತು ತುಮಕೂರು ಹೋಬಳಿಯವರೆಲ್ಲ ಸೇರಿ ನನ್ನನ್ನು 3 ಬಾರಿ ಸತತವಾಗಿ ಶಾಸಕರನ್ನಾಗಿ ಮಾಡಿದ್ರ. ಬಹುಶಃ ನಾನು ಮೊದಲೇ ಬಾರಿ ಶಾಸಕನಾದ್ರಿಂದ, ಯಾಕೆಂದರೆ ಮೊದಲೇ ಬಾರಿ ಶಾಸಕನಾದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇತ್ತು. ಆ ಸಂದರ್ಭ
ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಖಂಡ ರಾಜ್ಯ ರೈತ ಸಂಘಕ್ಕೆ,
ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈ ಪರಶುರಾಂಪುರ ತಾಲೂಕು ಹೋಬಳಿಯ ಬೃಹತ್ ಚಳವಳಿಯನ್ನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ತಲುಪುವವರೆಗೂ ನಾವು ಈ ಕೆಲಸವನ್ನ ಹೋರಾಟ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಉದ್ದೇಶಿಸಿ ಮಾತಾಡ್ತಾರೆ.
ಆತ್ಮೀಯ ಬಂಧುಗಳೇ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಚಳ್ಳಕೆರೆ ತಾಲೂಕು ವತಿಯಿಂದ ಹಮ್ಮಿಕೊಂಡಂಥ ಈ ಒಂದು ಬೃಹತ್ ರೈತರ ಬೃಹತ್ ಚಳವಳಿ ಪರಶುರಾಂಪುರ ಹೋಬಳಿ ಕೇಂದ್ರವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕಂತ ಹೇಳಿ ಈ ಒಂದು ರೈತರ ಬೃಹತ್ ಚಳವಳಿಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಹಿರಿಯರು ಎಲ್ರಿಗೂ ಚಳ್ಳಕೆರೆ ತಾಲೂಕಲ್ಲಿ ಹುಟ್ಟಿ ಇಡೀ ರಾಜ್ಯದಲ್ಲಿ ರೈತ ಸಂಘದ ಮುಖಂಡರಾಗಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿರ್ತಕ್ಕಂಥ, ರೈತರ ಪರವಾಗಿ ಯಾವತ್ತೂ ಕೂಡ ಚಿಂತನೆ ಮಾಡ್ತಕ್ಕಂಥ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಸೋಮಗುದ್ದು ರಂಗಸ್ವಾಮಿ ಅಣ್ಣವರೇ, ಇದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರೈತ ಸಂಘದ ಮುಖಂಡರು, ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂಥ ನಾಗರಾಜ್ರವರೇ, ನೀವೆಲ್ಲನಪ್ಪ, ಮತ್ತೆ ನಮ್ಮ ಕಿಸಾನ್ ಮತ್ತೆ ಇಲ್ಲಿ ಕಾಂಗ್ರೆಸ್ ಅಂತ ಹೇಳಲ್ಲ, ಯಾಕಂದ್ರೆ ಕಾಂಗ್ರೆಸ್, ಬಿಜೆಪಿ, JDS ಬೇಡ. ತಾಲೂಕಿಗೆ ಎಲ್ಲರೂ ಒಂದೇ. ಈಗ ಎಲ್ಲ ಪಕ್ಷದವರು ಎಲ್ಲರೂ ಕೂಡ ಒಂದೇ ಇರ್ತಕ್ಕಂಥ ಈ ಒಂದು ವೇದಿಕೆ. ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ, ಬಿಜೆಪಿ ಅವ್ರು ಮಾಡಬೇಕು, JDS ಮಾಡೋದು ಎಲ್ಲ ನಾವೆಲ್ಲ ಒಂದು. ಚುನಾವಣೆಗೆ ಮಾತ್ರ ಬೇರೆ ಬೇರೆ ಪಕ್ಷ, ಅವಾಗ ನಾವು ನಮ್ಮ ಕಾರ್ಯ ಸಾಧನೆ ಮಾಡೋದು. ಹಾಗಾಗಿ ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂಥ ನಾಗರಾಜ್ ಅವರು, ಹೋಬಳಿ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರು, ಮಾಜಿ ತಾಲೂಕು ಅಧ್ಯಕ್ಷರು ಪರಶುರಾಮಣ್ಣವರು, ಜಿಲ್ಲಾ ಉಪಾಧ್ಯಕ್ಷರಾದ ವೆಂಕಟರಮಣಪ್ಪನವರು ಮತ್ತು ತಾಲೂಕಿನ ಗೌರವ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರು, ಉದ್ದೇಶ್ ಅವರು, ಪತ್ರಕರ್ತರಾದಂಥ ಮಹಾಂತೇಶ್.